ಎಲ್ಲರಿಗೂ ನಮಸ್ಕಾರ, welcome to my channel. ಹೊರಗಡೆ ಕೊರಿಯೋ ಚಳಿ, ಚಿಟಿ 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 ಅಂತ ಸುರಿತಾ ಇರೋ ಮಳೆ. ಹೊರಗಡೆ ಹೋಗೋಕ್ಕೂ ಆಗಲ್ಲ, ಒಳಗಡೆ ಬೆಚ್ಚ ಹೊತ್ಕೊಂಡು ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ಎಲ್ಲ ಕಡೆ ಒದ್ದೆ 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 ದೋ ಅಂತ ಬೆಳಗ್ಗೆಯಿಂದ ಸುರಿತಾ ಇರೋ ಮಳೆ ಬೇರೆ. ಈ ಚಳಿಗಾಲದಲ್ಲಿ ಈ ಥರ ಮಳೆನ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇದು ಅನ್ಎಕ್ಸ್ಪೆಕ್ಟೆಡು ಮಳೆ. ಸೈಕ್ಲೋನಿಂದಾಗಿ ಇಡೀ ಬೆಂಗಳೂರೇ ನೆಂದು ತೊಪ್ಪೆ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ನೋಡಿ, ಎಲ್ಲಿ ನೋಡಿದ್ರೂ ಒದ್ದೆ ಒದ್ದೆ ಒದ್ದೆ. ಬಟ್ಟೆ ಒಣಗಾಕಿದ್ರೂ ಬಟ್ಟೆಗಳು ಒಣಗೋದಿಲ್ಲ. ಮೂರು ದಿನದ ದಿನ ಆಯಿತು ಅಲ್ಲಿ ಹಾಕಿದ ಬಟ್ಟೆ ಇನ್ನೂ ಒಣಗೋದ್ರಲ್ಲೇ ಇದೆ. ಎಲ್ಲ ಕಡೆಯೂ ಮಂಜು ಥರ ಸುರಿತಾ ಇರೋ ಮಳೆ. ಬಟ್ಟೆಗಳಂತೂ ಯಾರ ಬಟ್ಟೆನೂ ಒಣಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಯಾರ್ಯಾರಿಗೆ ಬಟ್ಟೆ ಒಗಿಬೇಕು, ಯಾರ್ಯಾರಿಗೆ ಪಾತ್ರೆ ತೊಳಿಬೇಕು ಅಂತ ಅನಿಸುತ್ತೆ, ಕಮೆಂಟ್ ಮಾಡಿ ಹೇಳಿ. ನನಗಂತೂ ಬೆಚ್ಚ ಹೊತ್ಕೊಂಡು ಬಿಸಿ ಬಿಸಿಯಾಗಿ ಏನಾದ್ರು ತಿನ್ಕೊಂಡು ಕುಡಿಕೊಂಡು ಇರೋಣಪ್ಪ ಅನಿಸುತ್ತೆ. ಬಿಸಿ ಬಿಸಿ ಕಾಫಿ ಅಥವಾ ಟೀ ಅಥವಾ ಏನಾದರೂ ಒಂದು ಗಂಜಿಯನ್ನು. ಬಟ್ಟೆಗಳು ನೋಡಿ ಹೊರಗಡೆ ಹಾಕಿದ್ರೆ ನೆಂದೋಗುತ್ತೆ ಅಂದ್ಬಿಟ್ಟು ಮನೇಲೇನೇ ಹಗ್ಗ ಕಟ್ಟಿ ಈ ರೀತಿ ಬಟ್ಟೆನ ಒಣಗಾಕೊಂಡಿದ್ದೀನಿ. ಈ ರೀತಿ ಪರಿಸ್ಥಿತಿ ನನಗೆ ಮಾತ್ರ ಅಲ್ಲ, ನಿಮ್ಮಲ್ಲೂ ಸಹ ಕೆಲವ್ರಿಗೆ ಇರುತ್ತೆ. ಬಿಸಿ ಬಿಸಿಯಾಗಿ ರಾಗಿ ಮಾಲ್ಟು ಅಥವಾ ರಾಗಿ ಗಂಜಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಬೆಳಿಗ್ಗೆ. ಇಲ್ಲಿ ವಾಟ್ರ್ ಫಿಲ್ಟ್ರ್ ಆನ್ ಮಾಡಿ ಬಿಟ್ಟಿದ್ದೀನಿ ನೀರು ಫಿಲ್ಟ್ರ್ ಆಗಲಿಕ್ಕೆ. ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳಿವೆ. ನೀರು ತುಂಬ ತಣ್ಣಗಿರೋದ್ರಿಂದ ಯಾರಿಗೆಲ್ಲ ಇಂಥ ಸಿಚುಯೇಷನಲ್ಲಿ ಪಾತ್ರೆ ತೊಳಿಬೇಕು ಅಂತ ಅನಿಸುತ್ತೆ ಹೇಳಿ. ಐಸ್ ವಾಟ್ರ್ ಥರ ಇದೆ ನೀರು. ಬಟ್ಟೆಗಳು ಒಳಗಡೆ ಒಣಗಾಕೊಂಡಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಮನೆ ಚಿಕ್ಕದ್ರಾದ್ರಂತೂ ಮುಗೀತು. ಇಷ್ಟ ಆದರೆ subscribe ಮಾಡಿ.